ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅಣ್ಣ, ತಮ್ಮ, ಗೆಳೆಯ, ಹಿತೈಷಿ. ಬಂಧುಗಳೇ, ನಾವೆಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಬೆಳೆದಿರೋದು. ಆವಾಗ ನಾವು ಊರಿನಲ್ಲಿದ್ದಾಗ, ಹೈಸ್ಕೂಲ್ನಲ್ಲಿ ಓದ್ತಿದ್ದಾಗ, ಅವಾಗೆಲ್ಲ ಶುಕ್ರವಾರ ಅಂತ ಹೇಳಿ ರ ಚಿತ್ರಮಂಜರಿ ಬರೋದು. ಮತ್ತು ಶನಿವಾರ ಚಲನಚಿತ್ರ ಅಂದರೆ ಮೂವಿಗಳು ಬರೋದು. ಅದನ್ನು ಭಾನುವಾರಕ್ಕೆ ಮಾಡಿದ್ರು. ಅವಾಗೆಲ್ಲ ಒಂದು ಊರಿನಲ್ಲಿ ಒಬ್ಬರು ಇಬ್ಬರು ಮನೆಗಳಲ್ಲಿ ಟಿ ವಿ ಇರೋದು. ನಾವೆಲ್ಲ ಹೋಗಿ ನೋಡ್ಕೊಳ್ತಾಯಿದ್ದೋ. ಆ ಒಂದು ಕಾಲಘಟ್ಟಕ್ಕೆ ಸಂಬಂಧಪಟ್ಟಂಗೆ ನನಗೊಂದು ಹಾಡು ನೆನಪಿದೆ. ಅದು ಹಾಸ್ಯವಾಗೂ ಇದೆ, ಚೆನ್ನಾಗೂ ಇದೆ. ಈ ಆ ಒಂದು ಹಾಡು ಇಷ್ಟ ಆದರೆ ಕೊನೆವರೆಗೂ ನೋಡಿ, ಅದು ಇಷ್ಟ ಆಗುತ್ತೆ ನಿಮಗೆ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನನ್ನ ಸಪೋರ್ಟ್ ಮಾಡಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಕ್ರಿಯೇಟಿವಿಟಿ ಈ ಥರ ಹಾಡುಗಳು ಕಾಮಿಡಿ ಮಾಡ್ಬೋದು ಅಂತ ಹೇಳಿ ಕೇಳ್ಕೊಳ್ತಾ. ನೋಡಿ ಬಂಧುಗಳೇ, ಹೀಗೆ ಒಂದು ಅದು ಹೋಬಳಿ ಮಟ್ಟದಲ್ಲಿರುತ್ತೆ ಊರು. ಆ ಊರಲ್ಲಿ ಎದುರುಗಡೆ ಒಂದು ಹುಡುಗ ಆಚೆ ಎದುರುಗಡೆ ಹುಡುಗಿನ ಇಷ್ಟಪಟ್ಟಿರ್ತಾನೆ, ಲವ್ ಮಾಡ್ತಾ ಇರ್ತಾನೆ. ಬಟ್ ಆ ಹುಡುಗ ಹುಡುಗಿಗೆ ಹೇಳ್ಕೊಳಕ್ಕೆ ಆಗ್ತಾ ಇರಲ್ಲ. ಹೇಳ್ಕೊಳ್ಳೋದಕ್ಕೆ ಅವಕಾಶ ಅವನಿಗೆ ಸಿಗ್ತಾನೆ ಇರಲ್ಲ. ಒಂದು ದಿನ ಸಿಗುತ್ತೆ. ಈ ಹುಡುಗಿ ತಂದೆ ತಾಯಿ ಮತ್ತು ಹುಡುಗ ತಂದೆ ತಾಯಿ ಇಬ್ಬರೂ ಇರಲ್ಲ ಮನೆಯಲ್ಲಿ, ಎಲ್ಲೋ ಹೋಗಿರ್ತಾರೆ. ಆ ಒಂದು ಸಮಯವನ್ನು ಇವನು ಒಂದು ಹಾಡಿನ ಮುಖಾಂತರ ಹೇಗೆ ಬುದ್ಧಿವಂತಿಕೆಯಾಗಿ ಹೇಳ್ತಾನೆ ಅಂದರೆ, ನೀವು ನೋಡಿರ್ಬೋದು ಅನಂತ್ನಾಗ್ ಶಂಕರ್ನಾಗು ಲಕ್ಷ್ಮಿಯವರ ಒಂದು ಚಿತ್ರದ ಅದು ಹಾಡು, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಈ ಒಂದು ಹಾಡು ತುಂಬ ಚೆನ್ನಾಗಿದೆ ಅದು. ಆ ಒಂದು ಹಾಡನ್ನು ಇವನು ಹಾಡ ಆಡ್ತಾವ್ರೆ ಯಾರು ನೋಡೋರು ಅನ್ನೋ ರೀತಿಯಲ್ಲಿ ಆ ಹುಡುಗಿನ ಯಾವ ರೀತಿ ಕರೀತಾನೆ ಕೇಳಿ. ಎದುರು ಮನೆ ಲಕ್ಷ್ಮೀ ಬಾರಮ್ಮ, ನಮ್ಮಪ್ಪ ಇಲ್ಲ ಎದುರು ಮನೆ ಲಕ್ಷ್ಮೀ ಬಾರಮ್ಮ, ನಮ್ಮವ್ವ ಇಲ್ಲ ಎದುರು ಮನೆ ಲಕ್ಷ್ಮೀ ಬಾರಮ್ಮ, ಹಾಲಿಗೆ ಯಪ್ಪನು ಕೇಳಲು ಬಾರೆ, ಹಾಲಿಗೆ ಯಪ್ಪನು ಕೇಳಲು ಬಾರೆ, ಸಾಂಬಾರ್ಗೆ ಉಪ್ಪನು ಕೇಳಲು ಬಾರೆ, ಹಾಲಿಗೆ ಯಪ್ಪನು ಕೇಳಲು ಬಾರೆ, ಸಾಂಬಾರ್ಗೆ ಉಪ್ಪನು ಕೇಳಲು ಬಾರೆ, ಶುಕ್ರವಾರದ ಸಂಜೆಯ ವೇಳೆಗೆ ಚಿತ್ರಮಂಜರಿಯ ನೋಡಲು ಬಾರೆ, ನೋಡಲು ಬಾರೆ, ಎದುರು ಮನೆ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ಇಲ್ಲ ಎದುರು ಮನೆ ಲಕ್ಷ್ಮೀ ಬಾರಮ್ಮ, ಮ್ಯಾಥಮೆಟಿಕ್ಸ್ ನೋಟನು ಕೇಳಲು ಬಾರೆ, ಮ್ಯಾಥಮೆಟಿಕ್ಸ್ ನೋಟ್ಸನ್ನು ಕೇಳಲು ಬಾರೆ, ಕನ್ನಡ ಟೆಕ್ಸ್ಟನ್ನು ಕೊಟ್ಟೋಗಲು ಬಾರೆ, ಭಾನುವಾರದ ಸಂಜೆಯ ವೇಳೆಗೆ ಚಲನಚಿತ್ರವ ನೋಡಲು ಬಾರೆ, ನೋಡಲು ಬಾರೆ, ಎದುರು ಮನೆ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ಇಲ್ಲ, ಎದುರು ಮನೆ ಲಕ್ಷ್ಮೀ ಬಾರಮ್ಮ, ಎದುರು ಮನೆ ಲಕ್ಷ್ಮೀ ನಿನ್ನ ಜೊತೆಲಿ ಮಾತಾಡ್ಬೇಕು ಸ್ವಲ್ಪ ಬಾರಮ್ಮ. ಈ ಥರ ಒಂದು ಹಾಡಿನ ಮುಖಾಂತರ ಹುಡುಗಿನ ಕರಿತಾನೆ. ಈ ಒಂದು ಹಾಡು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.